ವೀಕ್ಷಕರಿಗೆಲ್ಲ ನಮಸ್ಕಾರ. ನಿಮಗೆಲ್ಲರಿಗೂ Swarnokti ವಾಹಿನಿಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು 100 ಅನ್ವರ್ಥನಾಮಗಳನ್ನು ನೋಡ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ಅನ್ವರ್ಥನಾಮವೆಂದರೆ ಅರ್ಥಕ್ಕೆ ಅನುಗುಣವಾಗಿ ಬಂದಂತಹ ಹೆಸರು, ಇಲ್ಲವೇ ವ್ಯಕ್ತಿಯ ಗುಣ ಅಥವಾ ಉದ್ಯೋಗ ಮತ್ತು ಕೆಲಸಕ್ಕೆ ಅನುಗುಣವಾಗಿ ಬಂದಂತಹ ಹೆಸರುಗಳನ್ನು ನಾವು ಅನ್ವರ್ಥನಾಮ ಅಂತ ಹೇಳಿ ಕರಿತೀವಿ. ಹಾಗಾದರೆ ಯಾವ್ಯಾವ ಇದ್ದಾವೆ ಒಂದೊಂದಾಗಿ ನೋಡ್ಕೊಂಡು ಹೋಗೋಣ. ಮೊದಲನೇದಾಗಿ ಕುಂಟ, 2 ಕುರುಡ, 3 ಕಿವುಡ, 4 ವ್ಯಾಪಾರಿ, 5 ರೋಗಿ, 6 ಶಿಕ್ಷಕ, 7 ವಿಜ್ಞಾನಿ, 8 ದಾನಿ, 9 ಮುದುಕ, 10 ರೈತ, 11 ಚಾಲಕ, 12 ಸಂಸಾರಿ, 13 ನಟ, 14 ಲೇಖಕಿ, 15 ರೋಗಿ, 16 ಕವಿ, 17 ಬಡವ, 18 ಶ್ರೀಮಂತ, 19 ಜಾಣ, 20 ಬಳೆಗಾರ, 21 ಪೂಜಾರಿ, 22 ಕಮ್ಮಾರ, 23 ಕುಂಬಾರ, 24 ಬಡಿಗ, 25 ಚಮ್ಮಾರ, 26 ಹಾವಾಡಿಗ, 27 ಗಾಣಿಗ, 28 ವೈದ್ಯ, 29 ಹೆಳವ, 30 ಗುಮಾಸ್ತ, 31 ಸನ್ಯಾಸಿ, 32 ಪೊಲೀಸ್, 33 ಶಿಕ್ಷಕಿ, 34 ಪಂಡಿತ, 35 ವಿದ್ವಾಂಸ, 36 ಧೀರ, 37 ವಿಜ್ಞಾನಿ, 38 ಬೆಪ್ಪ, 39 ಅಭಿಮಾನಿ, 40 ಸಾಧು, 41 ಗಾಯಕ, 42 ರಾಜ, 43 ಮಂತ್ರಿ, 44 ಅಧ್ಯಾಪಕ, 45 ಗಾಯಕಿ, 46 ನೃತ್ಯಗಾರ್ತಿ, 47 ಸಂಗೀತಗಾರ, 48 ನರ್ತಕಿ, 49 ದರ್ಜಿ, 50 ಕೂಲಿ, 51 ಮೂಗ, 52 ದಡ್ಡ, 53 ಕಲಾವಿದ, 54 ಬುದ್ಧಿವಂತ, 55 ಕ್ರೂರಿ, 56 ಜಿಪುಣ, 57 ಅಷ್ಟಾವಕ್ರ, 58 ಹೇಡಿ, 59 ಗೌಡ, 60 ನೃತ್ಯಗಾರ, 61 ತೋಟಗಾರ, 62 ಗುರು, 63 ಶಿಷ್ಯ, 64 ಕುಂಟ, 65 ಮೋಸಗಾರ, 66 ವಿದ್ಯಾರ್ಥಿ, 67 ವಕೀಲ, 68 ನ್ಯಾಯಾಧೀಶ, 69 ನಂಬಿಕಸ್ಥ, 70 ನೀತಿಜ್ಞ, 71 ಗಿಡ್ಡ, 72 ಪ್ರಧಾನಿ, 73 ದ್ರೋಹಿ, 74 ಸಾಧು, 75 ಜ್ಯೋತಿಷಿ, 76 ಚಿತ್ರಕಾರ, 77 ಬ್ರಾಹ್ಮಣ, 78 ಮುದುಕ, 79 ದಾಸಿ, 80 ಕುಳ್ಳ, 81 ಮುದುಕಿ, 82 ಭಿಕ್ಷುಕ, 83 ಮೇಸ್ತ್ರಿ, 84 ಪೆದ್ದ, 85 ಸಿಂಪಿಗ.
86 ಕಾವಲುಗಾರ, 87 ಸೈನಿಕ, 88 ಅಕ್ಕಸಾಲಿಗ, 89 ಮೀನುಗಾರ, 90 ಅಡುಗೆ ಭಟ್ಟ, 91 ಯೋಗಿ, 92 ನಿರ್ವಾಹಕ, 93 ರಾಷ್ಟ್ರಪತಿ, 94 ಆಳು, 95 ವಕೀಲೆ, 96 ಕಲಾವಿದ, 97 ಅಭಿಮಾನಿ, 98 ಸರ್ವಜ್ಞ, 99 ರಾಣಿ, 100 ಗೌಂಡಿ. ಇಲ್ಲಿಯವರೆಗೆ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು. ನನ್ನ ಚಾನಲನ್ನು ಹೀಗೆ ವಾಚ್ ಮಾಡ್ತಾಯಿರಿ. ಮತ್ತೆ ಮುಂದಿನ ಒಂದು ಹೊಸ ವಿಶೇಷವಾದ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.